ದುರಂತ ನೋಡಿ, 75 ವರ್ಷಗಳ ನಂತರ ನಮ್ಮ ಹೋರಾಟ ಏನಂದ್ರೆ ಸಂವಿಧಾನವನ್ನು ಉಳಿಸಿ ಅಂತ. ಇವತ್ತು ಬಿಜೆಪಿಯವರು ಹೇಳ್ತಾರೆ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಸೋಲಿಸ್ತಂತ, ಹಿಂದೂ ಮಹಾಸಭಾದವರು ಯಾಕೆ ಸೋಲಿಸಿದಂತ ಹೇಳ್ತಾ ಇಲ್ಲ ಅಂತ ನೀವು ಕೇಳ್ಬೇಕು. ಇವತ್ತು ನೀವು ಯಾರಾದರೂ ಬೀದಿಯಲ್ಲಿ ಹೋಗುವ ಬಿಜೆಪಿಯ ಕಾರ್ಯಕರ್ತರನ್ನು ಕೇಳಿ ನಿಮ್ಮ ಸಿದ್ಧಾಂತ ಏನಂತ ಕೇಳಿದರೆ ಅವನು ಎದೆ ತಟ್ಟಿ ಹೇಳ್ತಾನೆ ಹಿಂದುತ್ವ ಅಂತ. ಇನ್ನು ಬಜರಂಗ ದಳದವನು ಹೇಳಿದರೆ ಮುಸ್ಲಿಮರನ್ನು ಈ ದೇಶದಿಂದ ಓಡಿಸುವುದೇ ನಮ್ಮ ಸಿದ್ಧಾಂತ ಅಂತ ಹೇಳ್ತಾನೆ. ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಅವನಿಗೆ ಸ್ಪಷ್ಟತೆ ಇದೆ. ಸಂವಿಧಾನ ಈ ದೇಶದಲ್ಲಿ ಅನುಷ್ಠಾನಕ್ಕೆ ಬಂದಿದ್ರೆ ಅದಕ್ಕೆ ಕಾಂಗ್ರೆಸ್ ಕಾರಣ. ನೀವೆಲ್ಲರೂ ಎದೆ ತಟ್ಟಿ ಏನು ಹೇಳ್ಬೇಕಂದ್ರೆ ಸಂವಿಧಾನವೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಅಂತ ಹೇಳುವ. Is not my biological father, is ideological father ಅಂತ ಹೇಳಿದೆ. ಅಂಬೇಡ್ಕರ್ ಅವರನ್ನ ಯಾರಾದ್ರೂ ದೂಷಿಸಿದ್ರೆ ನನ್ನ ತಂದೆ, ನಮ್ಮ ತಂದೆಯನ್ನು ದೂಷಿಸಿದಷ್ಟು ಕಿಚ್ಚು ನಮ್ಮಲ್ಲಿ ಮೂಡಬೇಕು. ಮೂಡುತ್ತಾ ನಮ್ಮಲ್ಲಿ ಎಲ್ರಿಗೂ ದಲಿತರ, ಅದು ದಲಿತರ ಅಂಬೇಡ್ಕರ್ ಅಂತ ಹೇಳ್ತಾರೆ. ಇವರು ದಲಿತ ಸಂಘ ಸಮಿತಿ ಮಾಡ್ಬೇಕು ಅದನ್ನು ಅಂತ. ನಾರಾಯಣ ಗುರುಗಳನ್ನು ದೂಷಿಸಿದ್ರೆ ನಮ್ಮ ರಕ್ತ ಕಾವೇರುವುದಿಲ್ಲ, ಇನ್ನು ಅಂಬೇಡ್ಕರ್ ಅನ್ನು ದೂರಿದರೆ ಏನು ಕಾವೇರುತ್ತೆ ಹೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮದ ಸುಧಾರಕರು, is A Hindu reformist. Congress ಪಕ್ಷದ ಕಾರ್ಯಕರ್ತರ ಕೆಲವು ಶಿಬಿರಗಳಲ್ಲಿ ಭಾಗವಹಿಸಿದ್ದೆ. ಭಾಗವಹಿಸಿದಾಗ ನಾನೊಂದು ಪ್ರಶ್ನೆ ಅವರಿಗೆ ಕೇಳ್ತೇನೆ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನು ಅಂತ. ನಾನು ಹೆಸರು ಹೇಳೋದಿಲ್ಲ, ಇಲ್ಲಿ ಕೆಳಗೆ ಕೂತ ನನ್ನ ಸ್ನೇಹಿತರು ಕೇಳಿದೆ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನು ಅಂತ. ಅವ್ರು ಹೇಳಿದ್ರು ಎಲ್ಲರನ್ನು ಕೂಡಿಕೊಂಡು ಹೋಗುದು ಅಂತ. ಫೈನ್, ಚೆನ್ನಾಗಿದೆ. ಇನ್ನು ಕೆಲವ್ರ ಹತ್ರ ಕೇಳಿದರೆ ನಾವು ಬಡವರ ಉದ್ಧಾರ ಅಂತ ಹೇಳ್ತಾರೆ. ಇನ್ನು ಕೆಲವ್ರ ಹತ್ರ ಕೇಳಿದರೆ ಜಾತ್ಯತೀತ ಅಂತ ಹೇಳ್ತಾರೆ. ಆದರೆ ಯಾರೂ ಕೂಡ ಸಂವಿಧಾನದ ಹೆಸರು ಎತ್ತಲಿಲ್ಲ. ನಾನು ಬಹಳ ಸಂದರ್ಭದಲ್ಲಿ ಕಾರ್ಯಕರ್ತರ ಶಿಬಿರದಲ್ಲಿ ಹೇಳಿದ್ದೇನೆ, ನೀವು ನಿಜವಾಗಿ ನಿಮ್ಮ ಸಿದ್ಧಾಂತ, ಉದಾಹರಣೆಗೆ ನೀವು ಯಾರಾದರೂ ಬೀದಿಯಲ್ಲಿ ಹೋಗುವ ಬಿಜೆಪಿಯ ಕಾರ್ಯಕರ್ತರನ್ನು ಕೇಳಿ ನಿಮ್ಮ ಸಿದ್ಧಾಂತ ಏನಂತ ಕೇಳಿದರೆ ಅವನು ಎದೆ ತಟ್ಟಿ ಹೇಳ್ತಾನೆ ಹಿಂದುತ್ವ ಅಂತ. ಇನ್ನು ಬಜರಂಗ ದಳದವನು ಹೇಳಿದರೆ ಮುಸ್ಲಿಮರನ್ನು ಈ ದೇಶದಿಂದ ಓಡಿಸುವುದೇ ನಮ್ಮ ಸಿದ್ಧಾಂತ ಅಂತ ಹೇಳ್ತಾನೆ. ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಅವನಿಗೆ ಸ್ಪಷ್ಟತೆ ಇದೆ. ಮುನೀರ್ ಕಾಟಿಪಳ್ಳ ಅವರನ್ನು ಕೇಳಿದರೆ ಅವ್ರು ಹೇಳ್ತಾರೆ ದುಡಿಯುವ ವರ್ಗದ ಸರ್ಕಾರ ಬರಬೇಕು, ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಟ್ ಬರಬೇಕಂತ ಹೇಳ್ತಾರೆ. ಕಾಂಗ್ರೆಸ್ ಕೇಳಿದರೆ ಒಬ್ಬ ಹೇಳ್ತಾನೆ ಜಾತ್ಯತೀತ ಅಂತ ಹೇಳ್ತಾನೆ, ಒಬ್ಬರು ಹೇಳ್ತಾನೆ ಬಡವರ ಉದ್ಧಾರ ಅಂತ ಹೇಳ್ತಾನೆ, ಎಲ್ಲರನ್ನು ಒಟ್ಟುಕೊಂಡು ಹೇಳ್ತಾನೆ. ಸ್ವಾಮಿ, ಸಂವಿಧಾನ ಈ ದೇಶದಲ್ಲಿ ಅನುಷ್ಠಾನಕ್ಕೆ ಬಂದಿದ್ರೆ ಅದಕ್ಕೆ ಕಾಂಗ್ರೆಸ್ ಕಾರಣ. ನೀವೆಲ್ಲರೂ ಎದೆ ತಟ್ಟಿ ಏನು ಹೇಳ್ಬೇಕಂದ್ರೆ ಸಂವಿಧಾನವೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಅಂತ ಹೇಳುವ. ಅದಕ್ಕೆ ಚಪ್ಪಾಳೆ ತಟ್ಟಲಿಕ್ಕೆ ಕೂಡ ಬಹಳ ಮುಜುಗರ ಪಡ್ತಾರೆ.
ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ಸಂವಿಧಾನ. ನೀವು ಅದರಲ್ಲಿ ಜಾತ್ಯತೀತನೂ ಇದೆ, ಅದರಲ್ಲಿ ಸಮಾಜವಾದನೂ ಇದೆ, ಅದರಲ್ಲಿ ಸೋದರತ್ವನೂ ಇದೆ, ಭಾತೃತ್ವ ಎಲ್ಲವೂ ಇದೆ ಅದರಲ್ಲಿ. ಆ ಒಂದು ಲೈನ್ ಹೇಳಿದರೆ ನಿಮ್ಮ ಸಿದ್ಧಾಂತ ಮುಗೀತಲ್ಲಿ. ಅದರಿಂದ ದಯವಿಟ್ಟು ಯಾರಾದರೂ ನಿಮ್ಮ ಸಿದ್ಧಾಂತ ಕೇಳಿದರೆ ಹೇಳಿ ಮತ್ತು ಅದನ್ನು ಅನುಷ್ಠಾನಕ್ಕೆ ತರುವ ಪ್ರಯತ್ನ ಮಾಡಿ. 75 ವರ್ಷಗಳ ನಂತರನೂ ನಮ್ಮ ಹೋರಾಟ ಏನಂದರೆ ಸಂವಿಧಾನವನ್ನು ಉಳಿಸಿ ಅಂತ. ಇವತ್ತು ದುರಂತ ನೋಡಿ, 75 ವರ್ಷಗಳ ನಂತರ ನಮ್ಮ ಹೋರಾಟ ಏನಂದ್ರೆ ಸಂವಿಧಾನವನ್ನು ಉಳಿಸಿ ಅಂತ. ಸಂವಿಧಾನವನ್ನು ಹೇಗೆ ವಿಸ್ತರಿಸುವುದು? 1,45,000 ಶಬ್ದಗಳ, 300ಕ್ಕಿಂತ ಹೆಚ್ಚು ಪರಿಚ್ಛೇದಗಳ, ನೂರಾರು ತಿದ್ದುಪಡಿಗಳ ಒಂದು ಸಂವಿಧಾನವನ್ನ ಇನ್ನೂ ಎಷ್ಟು ಜನಪ್ರಿಯಗೊಳಿಸಬೇಕು, ಜನಪರಗೊಳಿಸಬೇಕೆನ್ನೋದು ಯೋಚನೆ ಮಾಡುವ ಕಾಲಘಟ್ಟದಲ್ಲಿ ನಾವು ಸಂವಿಧಾನವನ್ನು ಉಳಿಸಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಚಳವಳಿಯನ್ನು ಶುರು ಮಾಡಿದೆ. ಅವನು ಹೇಳ್ತಾನೆ ನನ್ನ ಸಿದ್ಧಾಂತ ಇದು ಅಂತ. ಇನ್ನು ದೊಡ್ಡ ನಾಯಕರನ್ನು ಕೇಳಿದರೆ ಕಲ್ಚರಲ್ ನ್ಯಾಷನಲಿಸಂ ಅಂತ ಹೇಳ್ತಾರೆ, ಅವರು ಹಿಂದುತ್ವ ಅಂತ ಹೇಳುದಿಲ್ಲ. ಆದರೆ ನೀವು ಅದನ್ನು ಎದುರಿಸಬೇಕಾದ್ರೆ ನಿಮ್ಮ ಸಿದ್ಧಾಂತ ನಿಮ್ಮ ಕೈಯಲ್ಲಿರುವುದು ಸಂವಿಧಾನದ ಅಸ್ತ್ರ, ಅದನ್ನು ಬಳಸ್ಕೊಳ್ಬೇಕು. ಅದನ್ನು ಕೊಟ್ಟವರು ಯಾರು? ಅದನ್ನು ಬರೆದವರು ಅಂಬೇಡ್ಕರ್, ಬರೆಸಿದವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಇವತ್ತು ನೆಹರು ಮತ್ತು ಅಂಬೇಡ್ಕರ್ ಅನ್ನು ಪರಸ್ಪರ ಶತ್ರುಗಳಂತರ ಎದುರು ನಿಲ್ಲಿಸಿದ್ದಾರೆ. ಭಿನ್ನಾಭಿಪ್ರಾಯ ಇತ್ತು, ಅಂಬೇಡ್ಕರ್ ಅವರಿಗೂ ಗಾಂಧೀಜಿಗೂ ಭಿನ್ನಾಭಿಪ್ರಾಯ ಇತ್ತು, ಅಂಬೇಡ್ಕರ್ಗೆ ನೆಹರು ಜನ ಭಿನ್ನಾಭಿಪ್ರಾಯ ಇತ್ತು. ನಿಮ್ಮ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಎಷ್ಟು ಭಿನ್ನಾಭಿಪ್ರಾಯಗಳಿದೆ ಕೇಳಿ. ಈ ಕಾರ್ಯಕ್ರಮ ನಾನು ಇಷ್ಟೇ ಜನ ಅಂತ ತಿಳ್ಕೊಂಡ್ರೆ ಅವರು ಬರುವುದಿಲ್ಲ, ನಾನು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಿಮ್ಮ ನಿಮ್ಮ ನಡುವೆ 108 ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಗಾಂಧೀಜಿ ಅಂಬೇಡ್ಕರ್ ನೆಹರು ಬಗ್ಗೆ ಯಾಕೆ ಭಿನ್ನಾಭಿಪ್ರಾಯ ಇರಬೇಕು? ನಾನು ಬಿಜೆಪಿಯವರು ಗಾಂಧೀಜಿ ಅಂಬೇಡ್ಕರ್ ನೆಹರು ವಿಚಾರ ಸಂಕಿರಣ ಮಾಡಿದ್ರೆ ನಾವು ನೋಡುವ, ದತ್ತೋಪಂತ್ ಠೇಂಗಡಿ ಒಬ್ಬರು ಅಂಬೇಡ್ಕರ್ ಬಗ್ಗೆ ಬರೆದ್ರು, ನಾನು ತರಿಸ್ಕೊಂಡು ಓದಿದೆ, ಎಷ್ಟು ಸುಳ್ಳು ಬರೆದಿರ್ಬೋದು ಅದನ್ನು ನಾವು ಕೇಳಬೇಕಲ್ಲ ಅಲ್ಲಿ ಹೋಗಿ. ಅದರಿಂದ ನೆಹರು ಅವರು ಅಂಬೇಡ್ಕರ್ ಅವರನ್ನು ಕರೆತಂದು ಸೋತಿದ್ರು ಅವರು ಚುನಾವಣೆಯಲ್ಲಿ, ಅವರನ್ನು ತಂದು ಕಾನೂನು ಸಚಿವರನ್ನಾಗಿ ಮಾಡಿ ಅವರಿಗೆ ಪೂರ್ಣವಾದ ಸ್ವಾತಂತ್ರ್ಯವನ್ನು ಕೊಟ್ಟು ಸಂವಿಧಾನವನ್ನು ಬರೆಸಿದರು. ಇವತ್ತು ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಇದ್ರೆ ಸರ್ವ ಪಕ್ಷಗಳು ಒಟ್ಟು ಕೂಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಳೆದ 10 ವರ್ಷಗಳಲ್ಲಿ ಒಂದು ಸರ್ವ ಪಕ್ಷಗಳ ಸಭೆ ನಡೆದಿಲ್ಲ, ಸರ್ವ ಪಕ್ಷಗಳ ನಿಯೋಗ ಹೋಗಿಲ್ಲ. ಅಷ್ಟೊಂದು ಭಿನ್ನಾಭಿಪ್ರಾಯ, ದ್ವೇಷದ ರಾಜಕಾರಣ ಇದೆ ಇವತ್ತು. ಆ ಕಾಲದಲ್ಲಿ ಒಬ್ಬ ಸೋತ ನಾಯಕನನ್ನು ಕರೆತಂದು ಕಾನೂನು ಸಚಿವರನ್ನಾಗಿ ಮಾಡಿ ಅದನ್ನ ಸಂವಿಧಾನವನ್ನು ಬರೆಸಿದರು. ಇದನ್ನು ಯಾರು ಕ್ಲೇಮ್ ಮಾಡಬೇಕು? ಕಾಂಗ್ರೆಸ್ ಪಕ್ಷ ಮಾಡಬೇಕು. ಅವರು ಹೇಳ್ತಾ ಇರ್ತಾರೆ ಅಂಬೇಡ್ಕರ್ ಅವರನ್ನು ಸೋಲಿಸಿದರು ಕಾಂಗ್ರೆಸ್ ಅಂತ. 1951ರಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ ವಿರುದ್ಧ ಕ್ಯಾಂಡಿಡೇಟ್ ಆಗಿದ್ದು ನಿಜ.
ಯಾರು ಕಂಟೆಸ್ಟ್ ಮಾಡಿದ್ದು? ನಾರಾಯಣರಾವ್ ಸದೋಬ ಎನ್ನುವ ಅಂಬೇಡ್ಕರ್ ಅವರ ಆಪ್ತ ಸಹಾಯಕನೇ ತಿರುಗಿ ಬಿದ್ದು ಕಂಟೆಸ್ಟ್ ಮಾಡ್ತಾರೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ. ಆದರೆ ಮರೆಮಾಚುದು ಏನಂದ್ರೆ, ಆ ಚುನಾವಣೆಯಲ್ಲಿ ಹಿಂದೂ ಮಹಾಸಭಾದ ಅಭ್ಯರ್ಥಿನೂ ಕಂಟೆಸ್ಟ್ ಮಾಡಿದ್ರು, ಕಮ್ಯುನಿಸ್ಟ್ ಪಾರ್ಟಿಯವರು ಕಂಟೆಸ್ಟ್ ಮಾಡಿದ್ರು, ಸೋಷಲಿಸ್ಟ್ ಪಾರ್ಟಿಯವರು ಅಶೋಕ್ ಮೆಹ್ತಾ ಸೋಷಲಿಸ್ಟ್ ಪಾರ್ಟಿ ಮಾತ್ರ ಅಂಬೇಡ್ಕರ್ ಅವರಿಗೆ ಸಪೋರ್ಟ್ ಮಾಡಿದ್ರು. ಅದೊಂದು ಚುನಾವಣೆ. ಇವತ್ತು ಬಿಜೆಪಿಯವರು ಹೇಳ್ತಾರೆ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಸೋಲಿಸ್ತಂತ, ಹಿಂದೂ ಮಹಾಸಭಾದವರು ಯಾಕೆ ಸೋಲಿಸಿದಂತ ಹೇಳ್ತಾ ಇಲ್ಲ ಅಂತ ನೀವು ಕೇಳ್ಬೇಕು. ಇವತ್ತು ಇಂಥ 108 ಸುಳ್ಳುಗಳು ಅನ್ನು ಹೇಳ್ತಾ ಹೋಗಿದ್ದಾರೆ. ನಾವು ಅಂಬೇಡ್ಕರ್ ಅವರು ನಮಗೆ ಬಹಳ ಅಪರಿಚಿತರು. ಕರ್ನಾಟಕದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಇನ್ನೂ ಅಪರಿಚಿತರು ಕಾಣಬೇಕು. ನಾನು ನನ್ನ ಊರಿನ ಮನೆಯ ಓದುವ ಕೋಣೆಯಲ್ಲಿ ಒಂದು ಅಂಬೇಡ್ಕರ್ ಫೋಟೋ ಇದೆ ನಂದು. ನನ್ನ ಸಂಬಂಧಿಕರೊಬ್ಬರು ವಿದೇಶದಿಂದ ಬಂದವರು ಕೇಳಿದ್ರು, who is that ಅಂತ ಕೇಳಿದರು. Is it your father ಅಂತ ಕೇಳಿದ ಅವನು. ಎಸ್ ಅಂತ ಹೇಳಿದ. ಥ್ರಿಲ್ ಆಗ್ಬಿಡ್ತು. Is not my biological father, is ideological father ಅಂತ ಹೇಳಿದೆ. Is my ideological father. ನನ್ನ ತಂದೆ ಅವರು, ಜೈವಿಕವಾದ ತಂದೆ ಇರಲಿಕ್ಕಿಲ್ಲ, ಸೈದ್ಧಾಂತಿಕವಾದ ತಂದೆ ಅವರು. ಆ ತಂದೆ ಆಶೀರ್ವಾದ ಬಲದಿಂದ ಇವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದ್ದೇನೆ. ಮತ್ತು ಇಲ್ಲಿ ಎಲ್ಲರೂ ಇದ್ದೀರಿ, ಈ ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ. ಅಂಬೇಡ್ಕರ್ ಅವರನ್ನ ಯಾರಾದ್ರೂ ದೂಷಿಸಿದ್ರೆ ನನ್ನ ತಂದೆ, ನಮ್ಮ ತಂದೆಯನ್ನು ದೂಷಿಸಿದಷ್ಟು ಕಿಚ್ಚು ನಮ್ಮಲ್ಲಿ ಮೂಡಬೇಕು. ಮೂಡುತ್ತಾ ನಮ್ಮಲ್ಲಿ ಎಲ್ರಿಗೂ ದಲಿತರ, ಅದು ದಲಿತರ ಅಂಬೇಡ್ಕರ್ ಅಂತ ಹೇಳ್ತಾರೆ ಇವರು. ದಲಿತ ಸಂಘ ಸಮಿತಿ ಮಾಡ್ಬೇಕು ಅದನ್ನು ಅಂತ. ನಾರಾಯಣ ಗುರುಗಳನ್ನು ದೂಷಿಸಿದ್ರೆ ನಮ್ಮ ರಕ್ತ ಕಾವೇರುವುದಿಲ್ಲ, ಇನ್ನು ಅಂಬೇಡ್ಕರ್ ಅನ್ನು ದೂರಿದರೆ ಏನು ಕಾವೇರುತ್ತೆ ಹೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವರೊಬ್ಬ ದೊಡ್ಡ ಕ್ರಾಂತಿಕಾರಿ, ಅವರು ಹಿಂದೂ ವಿರೋಧಿ, ಏನೆಲ್ಲ ಒಂಥರ ಅಪಪ್ರಚಾರ ನಡೆಯುತ್ತೆ. ಬಹಳ ಮಂದಿಗೆ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮದ ಸುಧಾರಕರು, is A Hindu reformist. 1927ರ ಮಾರ್ಚಲ್ಲಿ ಅವರು ಚೌಡಾರ್ ಕೆರೆಯ ನೀರನ್ನು ಮುಟ್ಟುತ್ತಾರೆ. ಅಸ್ಪೃಶ್ಯತೆ ವಿರೋಧಿ ಆಂದೋಲನ ಅದು ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. 1950ರಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ತರ್ತಾರೆ. 1927ರಿಂದ 1950ರವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತತವಾಗಿ ಪ್ರಯತ್ನ ಮಾಡಿದ್ದು ಈ ಹಿಂದೂ ಧರ್ಮವನ್ನು ಸುಧಾರಿಸಬೇಕಂತ. ಆಗ್ಲಿಲ್ಲ ಅವರು. ಅದರ ನಂತರ ನಾನು ಇದರಲ್ಲಿ ಹುಟ್ಟಿದ್ದೇನೆ, ಸಾಯುವುದಿಲ್ಲ ಅಂತ ಬೌದ್ಧ ಧರ್ಮಕ್ಕೆ ಹೋಗ್ತಾರೆ. 1927ರಲ್ಲಿ ಮಾರ್ಚಲ್ಲಿ ಚೌಡಾರ್ ಕೆರೆ ಮುಟ್ತಾರೆ, ವಿರೋಧ ಬರುತ್ತೆ. 1927ರ ಡಿಸೆಂಬರ್ 25ರಂದು ಮನುಸ್ಮೃತಿಯನ್ನು ಬಹಿರಂಗವಾಗಿ ಸುಟ್ಟಾಕ್ತಾರೆ. ನಿಮ್ಮ ಉಡುಪಿಯ ಒಬ್ಬ ಸ್ವಾಮೀಜಿ, ಪೇಜಾವರ ಮಠದ ಸ್ವಾಮೀಜಿ ಹೇಳ್ತಾ ಇದ್ರು, ನಮ್ಮನ್ನು ಗೌರವಿಸುವ ಸಂವಿಧಾನ ಬೇಕು ಅಂತ.
ನಮಗೆ ಯಾರಿಗೂ ರಕ್ತ ಕಾವಿರಲೇ ಇಲ್ಲ. ಏನಯ್ಯ ನಿನಗೆ ಗೌರವ ಕೊಡೋ ಸಂವಿಧಾನ ಅಂತ ಕೇಳಬೇಕಿತ್ತು ಅವರನ್ನು. ಮನುಸ್ಮೃತಿಯನ್ನು ಸುಟ್ಟಾಕಿದಾಗ ಅದು ಬೂದಿಯಾಗಿದೆ ಅಂತ ನಾವು ತಿಳ್ಕೊಂಡಿದ್ದೆವು. ಆ ಬೂದಿಯಿಂದ ಮತ್ತೆ ಮನುಸ್ಮೃತಿ ಹುಟ್ಟಿಕೊಳ್ತಾ ಇದೆ. 1949ರಲ್ಲಿ ನವೆಂಬರ್ 26ರಂದು ಸಂವಿಧಾನವನ್ನು ಅರ್ಪಿಸಿದ ದಿನ RSSನ ಆರ್ಗನೈಸ್ ಪತ್ರಿಕೆ ಬರೀತೆ ಸಂಪಾದಕೀಯದಲ್ಲಿ, ಇದು ಅತ್ಯಂತ ಹೀನಾಯವಾದದ್ದು, ಇದರಲ್ಲಿ ಭಾರತೀಯತೆ ಇಲ್ಲ, ಮನುಸ್ಮೃತಿಯೇ ಶ್ರೇಷ್ಠವಾದದ್ದು, ಇದನ್ನು ವಿರೋಧಿಸಬೇಕಂತ ಕರೆ ಕೊಡುತ್ತೆ. ಗೋಲ್ವಾಲ್ಕರ್ ವಿರೋಧಿಸ್ತಾರೆ, ಸಾವರ್ಕರ್ ವಿರೋಧಿಸ್ತಾರೆ, ಎಲ್ಲ RSS ನಾಯಕರು ಆಗ ವಿರೋಧಿಸಿದರು. ನಾವು ಕೇಳಬೇಕಲ್ವಾ, ಒಂದಾ ನೀವು ಸಂವಿಧಾನವನ್ನು ಇವತ್ತು ಸನ್ಮಾನ, ಸಂವಿಧಾನ ಸನ್ಮಾನ ಅಂತ ಏನೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಲ್ಲ, ನೀವು RSS ಪತ್ರಿಕೆ ಅದನ್ನು ವಿರೋಧಿಸಿ ಬರೆದ ಸಂಪಾದಕೀಯವನ್ನು ನೀವು ಇವತ್ತು ತಿರಸ್ಕರಿಸ್ತೀರಾ, ಪುರಸ್ಕರಿಸ್ತೀರಾ? ಸಾವರ್ಕರ್ ಮತ್ತು ಮುಂಜೆ ಅಂತ RSSನ ಮೂಲ ಪುರುಷ ಇನ್ನೊಬ್ಬ BS ಮುಂಜೆ ಇದ್ದ, ಅವನು ಇಟಲಿಯ ಮುಸೋಲಿನಿ ಜೊತೆ ಸಂಪರ್ಕ ಇತ್ತು ಅವರಿಗೆ. ಸಾವರ್ಕರ್ ಗೋಲ್ವಾಲ್ಕರ್ ಅವರಿಗೆ ಜರ್ಮನಿಯ ಹಿಟ್ಲರ್ ಜೊತೆ ಸಂಪರ್ಕ ಇತ್ತು. ಜನಾಂಗೀಯ ಪರಿಶುದ್ಧತೆಯನ್ನು ಕಾಪಾಡಬೇಕು. ಜನಾಂಗೀಯ ಪರಿಶುದ್ಧತೆ ಅಂದ್ರೆ ಏನು? ಬ್ರಾಹ್ಮಣ ಧರ್ಮ ನೇರವಾಗಿ ಹೇಳ್ಬೇಕಾದ್ರೆ. ಅದನ್ನೆಲ್ಲವನ್ನು ಬರೆದವರು ಇವರು ಅವರ ಕಚೇರಿಗಳಲ್ಲಿ ಅವರ ಫೋಟೋ ಇಟ್ಟಿದ್ದಾರೆ. ಒಂದಾ ನೀವು ಆ ಫೋಟೋಗಳನ್ನು ಇಡಬೇಕು, ಇಲ್ಲದಿದ್ರೆ ಆ ಜಾಗದಲ್ಲಿ ಸಂವಿಧಾನ ಇರಬೇಕು. ಎರಡು ಒಂದು ಕಡೆ ಇರಲಿಕ್ಕೆ ಹೇಗೆ ಸಾಧ್ಯ ಇದೆ? ನಿಮಗೆ ಆ ದಮ್ಮು ತಾಕತ್ತು ಸಾವರ್ಕರ್ ಸಂವಿಧಾನವನ್ನು ವಿರೋಧಿಸಿದ್ದು, ಆರ್ಗನೈಸರ್ ಪತ್ರಿಕೆಯಲ್ಲಿ RSS ವಿರೋಧಿಸಿದ್ದು, ಅದನ್ನು ನೀವು ಒಪ್ಕೊಳ್ತೀರಾ ಈಗ? ಇಲ್ಲರ ಒಪ್ಕೊಳ್ಳೋದಿಲ್ಲವಂತ ನಾವು ಅವರನ್ನು ಪ್ರಶ್ನೆ ಕೇಳಬೇಕಾಗಿತ್ತು, ಕೇಳಬೇಕು ಅವರನ್ನು ಪ್ರಶ್ನೆ. ಅದರಿಂದ ಇದು ಒಂದು ಸೈದ್ಧಾಂತಿಕ ಸಂಘರ್ಷ, ಸುಳ್ಳುಗಳು ಮತ್ತು ಸತ್ಯಗಳ ನಡುವಿನ ಸಂಘರ್ಷ. ಕಾಂಗ್ರೆಸ್ ಪಕ್ಷ ಇವತ್ತು ಸತೀಶ್ ಜಾರಕಿಹೊಳಿ ಇಲ್ಲಿದ್ದಾರೆ. ನಾನು ಪ್ರಾರಂಭದಲ್ಲಿ ಸ್ವಲ್ಪ ಪೀಠಿಕೆ ಹೇಳಿದೆ. ನೀವು 10 ವರ್ಷಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಅವರು ಮಾನವ ಬಂಧುತ್ವ ವೇದಿಕೆಯನ್ನು ಪ್ರಾರಂಭ ಮಾಡಿದರು. ಅದರ ದಿಕ್ಸೂಚಿ ಭಾಷಣಕಾರರಲ್ಲಿ ನಾನು ಒಬ್ಬ. ನಾನು ಅವರನ್ನು ಸ್ವಲ್ಪ ದೂರದಿಂದ ನೋಡಿದವನು. ನಾನು 10 ವರ್ಷಗಳ ನಾನು ಒಡನಾಟ ಇದೆ ನನಗೆ. ಏನೋ ಮಾನವ ಬಂಧುತ್ವ ವೇದಿಕೆ ಹುಟ್ಕೊಂಡಿದೆ, ಈ ನೆಹರು ವಿಚಾರ ವೇದಿಕೆ ಥರ ತತ್ಕಾಲಕ್ಕೆ ಹುಟ್ಕೊಂಡಿದೆ. ಈ ನೆಹರು ವಿಚಾರ ವೇದಿಕೆ ಹುಟ್ಕೊಂಡು ಮುಂದುವರಿದ್ರೆ ಅನುಕೂಲ. ಆದರೆ ನಾಳೆ ನಳಿನ್ ಕುಮಾರ್ ಕಟೀಲ್, ನನಗೆ ಪಿಟೀಲ್ ಅಂತಲೇ ಬರ್ತಾ ಇದೆ, ನಳಿನ್ ಕುಮಾರ್ ಕಟೀಲ್ ಯಾವುದಾದ್ರೂ ಬಂಡಲ್ ಬಾಜಿ ಭಾಷಣ ಮಾಡಿದರೆ, ಆ ವೇದವ್ಯಾಸ ಕಾಮತ್ ಏನಾದರೂ ಲಾಟ್ಪೋಟ್ ಭಾಷಣ ಮಾಡಿದರೆ ನೆಹರು ವಿಚಾರ ವೇದಿಕೆ ನಿಲ್ಲಬೇಕು. ಅದು ನಿಲ್ಲುತ್ತಾ ಇಲ್ಲ ಅಂತ ನೋಡ್ಬೇಕು ನಾವು. ಅದಕ್ಕೆ ಅದರ ಫೌಂಡೇಶನ್ ಗಟ್ಟಿಯಾಗಿರ್ಬೇಕಲ್ಲ. 10 ವರ್ಷಗಳಲ್ಲಿ ಮಾನವ ಬಂಧುತ್ವ ವೇದಿಕೆ ಇದೆ. ಯಾಕಿದೆ? ಅದರ ತಳಹದಿ ಭದ್ರವಾಗಿದೆ. ಅದರ ನಾಯಕರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಅವರ ಬದ್ಧತೆ ಇದೆ.
ಅವರು ಹೊಂದಾಣಿಕೆ ರಾಜಕಾರಣ ಮಾಡಲಿಲ್ಲ. ಈ ಮೆದು ಹಿಂದುತ್ವ, ಮೆದುವಡೆ ಹಿಂದುತ್ವ, ಮೊಸರೊಡೆ ಹಿಂದುತ್ವವನ್ನು ಮಾಡಿಲ್ಲ ಅವರು, ಮಾಡಿಲ್ಲ ಅವರು. ರಾವು ಕಾಲದಲ್ಲಿ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸ್ತಾರೋ ತಾಕತ್ತು ಯಾರ ಕಾಂಗ್ರೆಸ್ ನಾಯಕನಿಗಿದೆ ಕೇಳಿ ನೀವು. ಇದ್ರೆ ನಿಮಗೆ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಮಾತಾಡುವ ನೈತಿಕತೆ ಇರುತ್ತೆ. ನೀವು ಶಾಲ ಹಾಕೊಂಡು, ಕೊನೆ ಕುಂಕುಮ ಹಾಕೊಂಡು ಮೆದು ಹಿಂದುತ್ವ, ಮೆದುವಡೆ ಹಿಂದುತ್ವ ಅಂತ ಹೇಳಿದರೆ ಕಾಂಗ್ರೆಸ್ ರಾಜ್ಯದಲ್ಲಿ ಬರುತ್ತೆ ಇಲ್ಲೋ ಗೊತ್ತಿಲ್ಲ, ಈ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಖಂಡಿತ ಬರುವುದಿಲ್ಲ. ಯಾಕೆ ಬರುವುದಿಲ್ಲ? ನಾನು ನಿನ್ನೆ ಮಾತಾಡ್ತಾ ಇದ್ದೆ, ನಾನು ನಿನ್ನೆ ಮಾನವ ಬಂಧುತ್ವ ವೇದಿಕೆ ಕಾರ್ಯಕ್ರಮದಲ್ಲಿ. ಇದೊಂದು ಬಹುಸಂಸ್ಕೃತಿಯ ತೊಟ್ಟಿಲಿದು. ಹಿಂದೂ, ಕ್ರಿಶ್ಚಿಯನ್ರು, ಮುಸ್ಲಿಮರು ಕೂಡಿ ಕಟ್ಟಿದ ನಾಡು ಇದು. ಇದನ್ನು ಒಡೆದು ಮುರಿತಾ ಇದ್ದಾರೆ, ನಾವು ಮೆತ್ತಗೆ ನೋಡ್ತಾ ಇದ್ದೇವೆ. ಯಾಕಂದ್ರೆ ನಾವು ಇದೇ ಮೆದುವಡೆ ಮೆದು ಹಿಂದುತ್ವದಲ್ಲಿ ಇದ್ದೇವೆ. ನಾನು ಕಾಂಗ್ರೆಸ್ ಪಕ್ಷದವನಲ್ಲ, ನಾನು ಬಹಳ ಸರಿ ಹೇಳಿದ್ದೇನೆ, ನಾನು ಕಾಂಗ್ರೆಸ್ ಪಕ್ಷದ ಸೈದ್ಧಾಂತಿಕ ಸಂಗಾತಿ ಅಂತ. ಒಬ್ಬ ರಾಹುಲ್ ಗಾಂಧಿ ಏನ್ ಹೇಳಿದ್ರು ಅವರು? RSSಗೆ ನೀವು ಹೆದರುದಿದ್ರೆ ದಯವಿಟ್ಟು ಕಾಂಗ್ರೆಸ್ ಬಿಟ್ಟು ಹೋಗಿ ಅಂತ ಹೇಳಿದ್ರು. ಎದೆಗಾರಿಕೆ ಬೇಕ್ರಿ ಅದಕ್ಕೆ. ಯಾರು ಹೇಳಲಿಕ್ಕೆ ಸಾಧ್ಯ ಇದೆ ಅಂತ ಕಾಂಗ್ರೆಸ್ ನಾಯಕರಲ್ಲಿ ಎಷ್ಟು ಮಂದಿ ಹೇಳ್ತಾರೆ, ಹೇಳುವರಿದ್ದಾರೆ, ಇಲ್ಲ ಅಂತ ನಾನು ಹೇಳುದಿಲ್ಲ. ಯಾರು ಹೊಂದಾಣಿಕೆ ರಾಜಕಾರಣ ಮಾಡೋದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಇದರ ಮೂಲಕ ನಾವು ಬಹಳ ಮಂದಿ ಪ್ರಶ್ನೆ ಕೇಳಿದ್ರು ಬಡವರ ಬಗ್ಗೆ, ಮತ್ತೊಂದು ಬಗ್ಗೆ. ಸ್ವಾಮಿ, ನೀವು ಯಾರಾದ್ರೂ ದನಿ ಎತ್ತಬೇಕಲ್ಲ ಅದರ ಬಗ್ಗೆ. ನೀವು ಹೊಂದಾಣಿಕೆ ರಾಜ ಮಾಡಿಕೊಂಡ್ರೆ ನೀವು ಅಂಬೇಡ್ಕರ್ ಅವರ ಬಗ್ಗೆ ಬಗೆಯೋ ದ್ರೋಹ ಇದು ನಾನು ತಿಳ್ಕೊಳ್ತೇನೆ. ನೀವು ಮಾತಾಡದೇ ಇದ್ರೆ, ಸಂವಿಧಾನವನ್ನು ಉಳಿಸಿ ಉಳಿಸಿ ಅಂತ ಭಜನೆ ಮಾಡಿದ್ರೆ ಅದು ಉಳಿಯೋದಿಲ್ಲ. ಅಂಬೇಡ್ಕರ್ ನೋಡಿ, ನಮ್ಮ ಐಕಾನ್ಗಳು ಯಾರಿದ್ದಾರೆ? ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫುಲೆ, ನಾರಾಯಣಗುರು, ಕನಕ, ವಾಲ್ಮೀಕಿ ಎಲ್ಲರೂ ನಮ್ಗೆ ಐಕಾನ್ಗಳು. ನಾವು ಅವರ ಸಿದ್ಧಾಂತಗಳನ್ನು ಪೂರ್ಣವಾಗಿ ಒಪ್ತೇವೆ. ಆದರೆ ನಮ್ಮ ಎದುರಿಗಿರುವರ ಸಿದ್ಧಾಂತಗಳೇನು? ಅದೇ ಮನು, ಸಾವರ್ಕರ್, ಹೆಡ್ಗೇವಾರ್, ಗೋಲ್ವಾಲ್ಕರ್, ಮೋಹನ್ ಭಾಗವತ್, ಕಲ್ಲಡ್ಕ ಪ್ರಭಾಕರ್ ಭಟ್ರು. ಆಯ್ತಪ್ಪ, ಅವರ ಫೋಟೋ ಇಟ್ಕೊಂಡೆ ಓಟ್ ಕೇಳಿ. ನೀವು ಸಂವಿಧಾನ ಸನ್ಮಾನ ಯಾಕೆ ಮಾಡ್ತಾ ಇದ್ದೀರಿ? ತಾಕತ್ತಿದ್ದರೆ ಅವರ ಫೋಟೋ ಹಾಕಿ ನಾವು ಅಂಬೇಡ್ಕರನ್ನು ವಿರೋಧಿಸ್ತೇವೆ, ನಾವು ಗಾಂಧೀಜಿಯನ್ನು ವಿರೋಧಿಸ್ತೇವೆ, ಬುದ್ಧನನ್ನು ವಿರೋಧಿಸ್ತೇವೆ ಅಂತ ತಾಕತ್ತಿದ್ರೆ ಅದನ್ನು ಹೇಳಿ ಓಟ್ ಕೇಳಿ ನೀವು. ಈ ಸವಾಲನ್ನು ನೀವು ಹಾಕಬೇಕು. ಇದರಲ್ಲಿ ಯಾರಾದರೂ ಕಾಂಗ್ರೆಸ್ ಪಕ್ಷದವರು ಇದ್ರೆ ನಮಗೆ ತಕರಾರಿಲ್ಲ, ನಾವು ಅವರನ್ನು ವಿರೋಧಿಸ್ತೇವೆ, ನಾವು ಅವರನ್ನು ಎತ್ಕೊಳ್ಳುವುದಿಲ್ಲ. ನಾವು ಎತ್ಕೊಂಡಿದ್ದು ಈ ಮಹಾಪುರುಷರನ್ನ, ನಾವು ಅದಕ್ಕೆ ತಕ್ಕಂತೆ ನಡ್ಕೊಳ್ಬೇಕಲ್ವಾ? ಇದೊಂದು ಸೈದ್ಧಾಂತಿಕ ಸಂಘರ್ಷ. ಇದು ಗಾಂಧಿ ಮತ್ತು ಗೋಡ್ಸೆ ನಡುವಿನ ಸಂಘರ್ಷ, ಗಾಂಧಿ ಮತ್ತು ಸಾವರ್ಕರ್ ನಡುವಿನ ಸಂಘರ್ಷ, ನೆಹರು ಮತ್ತು ಗೋಲ್ವಾಲ್ಕರ್ ನಡುವಿನ ಸಂಘರ್ಷ, ಇದು ರಾಹುಲ್ ಗಾಂಧಿ ಮತ್ತು ಮೋಹನ್ ಭಾಗವತ್ ನಡುವಿನ ಸಂಘರ್ಷ. ಇದು ಯಾರ ಕಡೆ ನಿಲ್ಬೇಕಂತ ನಾವು ತೀರ್ಮಾನ ಮಾಡಬೇಕಾಗುತ್ತೆ.
ಹೊಂದಾಣಿಕೆ ರಾಜ ಮಾಡಿಕೊಂಡಿದ್ರೆ, ನಾನು ಮತ್ತೆ ಸತೀಶ್ ಜಾರಕಿಹೊಳಿ ಹೇಳ್ತೇನೆ, ಸತೀಶ್ ಜಾರಕಿಹೊಳಿ ಅವರು ಭಾಳ ಕ್ರಾಂತಿಕಾರಿ ಮಾತಾಡಿದರು. 2018ರಲ್ಲಿ ಭಾಳ ಎಳೆಯಲ್ಲಿ ಗೆದ್ದು ಬಿಟ್ಟರು. ಇಡೀ RSS, BJP, VHP, ಆ ಯಂಗ್ ಪುಂಗ್ಲಿ ಕಿಂಗ್ಲಿ ಎಲ್ಲ ಹೋಗಿ ಅವರ ಕ್ಷೇತ್ರದಲ್ಲಿ ಠಿಕಾಣಿ ಹೂಡಿ ಇವರನ್ನು ಸೋಲಿಸಬೇಕಂತ ಪ್ರಯತ್ನ ಪಟ್ಟರು. ಇವರು ನನ್ನ ಜನ ಗೆಲ್ಲಿಸ್ತಾರೆ ಅಂತ ಸ್ವಲ್ಪ ಆರಾಮಾಗಿದ್ರು. ಭಾಳ ಭಾಳ ಒಂದು ಅಪಾಯ ಆಗ್ತಾ ಇತ್ತು. ಆದರೆ ಮೊನ್ನೆ ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತದಿಂದ ಗೆದ್ದರು. ಅವ್ರಿಗೆ ಗೊತ್ತಿದೆ ಹೇಗೆ ಕೌಂಟರ್ ಕೊಡ್ಬೇಕಂತ. ಹೊಂದಾಣಿಕೆ ಮಾಡಲಿಲ್ಲ. ಈ ರೀತಿಯ ನೇರವಾದ ದಿಟ್ಟವಾದ ರಾಜಕಾರಣ ಮಾಡಿದರೆ ಒಂದಷ್ಟು ರಿಸ್ಕ್ಗಳಿದೆ, ಅಧಿಕಾರ ಕಳ್ಕೊಳ್ಬೋದು, ಆದರೆ ಸಿದ್ಧಾಂತವನ್ನು ಬಿಡಬಾರದು, ಅದು ಶಾಶ್ವತವಾಗಿ ಇರಬೇಕು. ಅದರಿಂದ ಗಾಂಧೀಜಿ ನೋಡಿ, ನೆಹರುಗೆ ಮತ್ತು ಗಾಂಧೀಜಿಯವರ ನಡುವೆನೂ ಭಿನ್ನಾಭಿಪ್ರಾಯ ಇತ್ತು. ಗಾಂಧೀಜಿಯ ಗ್ರಾಮ ರಾಜ್ಯವನ್ನ ನೆಹರು ಒಪ್ತಾ ಇರಲಿಲ್ಲ, ತಿಳ್ಕೊಳ್ಳಿ ನೀವು. ಆ ಗ್ರಾಮ ರಾಜ್ಯ ಅಂತ ಹೇಳ್ತಾರಲ್ಲ, ಅದರಲ್ಲಿ ಭೂಮಾಲೀಕರ ಫ್ಯೂಡಲ್ ಸಿಸ್ಟಮ್ ಇದೆ ಅಂತ ಹೇಳ್ತಾ ಇದ್ರು ಅವರು. Nehru is very practical. ನಿಮ್ಮ ಈ ಬಹಳ ರಮ್ಯವಾದ ಕಲ್ಪನೆ ಇದೆಯಲ್ಲ, ನೀವು ಹಳ್ಳಿಗಳಿಗೆ ಹೋಗಿ ಹಳ್ಳಿಗಳು ಎಷ್ಟು ಕೆಟ್ಟು ಹೋಗಿದೆ ಅಂತ, ಅದನ್ನು ನೆಹರು ಆ ಕಾಲದಲ್ಲಿ ಹೇಳಿದ್ರು. ಬರೀ ಸತ್ಯಾಗ್ರಹದ ಮೂಲಕನೇ ಆಗುವುದಿಲ್ಲ ಅಂತ ಹೇಳ್ತಾರೆ. ಭಿನ್ನಾಭಿಪ್ರಾಯ ಇತ್ತು, ಯಾಕೆ ಇರುವುದಿಲ್ಲ? ಅದರಿಂದ ನಾನು ಪಾಪ ಸತೀಶ್ ಜಾರಕಿಹೊಳಿ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕು, ಎಲ್ಲರೂ ಅವಸರದಲ್ಲಿದ್ದಾರೆ. ಮುಂದೆ ಯಾವತ್ತಾದರೂ ಇದರ ಬಗ್ಗೆ ನಾವು ಮತ್ತೆ ದೀರ್ಘವಾಗಿ ಮಾತನಾಡುವ. ನನ್ನ ಮನವಿ ಇಷ್ಟೇ, ಇಂಥ ಸಮಾವೇಶಗಳನ್ನು ನಡೆಸುವ ಬದಲಿಗೆ ನಿಮ್ಮ ಆಸಕ್ತಿ ಇದ್ದವರ ಒಂದು 50 ಮಂದಿ 100 ಮಂದಿಯನ್ನು ಕರ್ಕೊಂಡು ಬಂದು ನಮ್ಮನ್ನೆಲ್ಲ ಕರೆಸಿ, ನಮಗೆ ಗೊರಿಬಿದ್ದ ಬುದ್ಧಿ ಇದ್ದಷ್ಟು ನಿಮಗೆ ಹೇಳ್ತೇವೆ, ನೀವು ಮತ್ತೆ ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಹೋಗಿ. ಈಗ ಅವರದ್ದೆಲ್ಲ ಮಿನಿಟ್ ಮಿನಿಟ್ ಕಾರ್ಯಕ್ರಮ ಇದೆ. ನಾವೆಲ್ಲ ಗಾಂಧಿ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ನೆಹರು ಬಗ್ಗೆ ಹೇಳಿದ್ದನ್ನು ಸತೀಶ್ ಜಾರಕಿಹೊಳಿ ಅವರಿಗೆ ನಾನು ಏನು ಹೇಳ್ಕೊಳ್ಬೇಕಾಗಿಲ್ಲ. ಅವರು ಅದು ಅವ್ರಿಗೆ ಗೊತ್ತಿದೆ, ಅದು ನಮಗೆ ತಿಳಿದಕ್ಕಿಂತ ಹೆಚ್ಚು ಗೊತ್ತಿದೆ. ನಾವು ಬರೀ ಮಾತಾಡ್ತೇವೆ, ಅವರು ಅದನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ನಿಮ್ಮ ರಮಾನಾಥ್ ರೈ ಅವರು ಭೂ ಸುಧಾರಣೆಯಲ್ಲಿ ನೂರಾರು ಎಕರೆ ಜಮೀನನ್ನು ಕಳ್ಕೊಂಡವರು, ಈಗ ಅಧಿಕಾರವನ್ನು ಕಳ್ಕೊಂಡ್ರು. ಅವರು ಅಧಿಕಾರದಲ್ಲಿ ಜಮೀನು ಕಳ್ಕೊಂಡವರು ಅಧಿಕಾರವನ್ನಾದ್ರೂ ಇಟ್ಕೊಳ್ಬೇಕಿತ್ತಲ್ಲ, ಅದು ಹೋಗಿದೆ ಅವರಿಗೆ. ಅದರಿಂದ ಈ ಆತ್ಮವಿಮರ್ಶೆಗಳಲ್ಲಿ ನಡೆಯಬೇಕು, ಈ ಸಮಾವೇಶದಲ್ಲಿ ಅಲ್ಲ. ಅದರಿಂದ ದಯವಿಟ್ಟು ನನ್ನ ಮನವಿ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ ಭಾಷಣಗಳು ಮತ್ತು ಲೇಖನಗಳ 12 ಸಂಪುಟಗಳನ್ನು ಭಾರತ ಸರ್ಕಾರ ಪ್ರಕಟಿಸಿದೆ. ದಯವಿಟ್ಟು ಅದಕ್ಕೆ 1000 ರೂಪಾಯಿ ಒಂದು ಸಂಪುಟಕ್ಕೆ ಇಷ್ಟು ದಪ್ಪದ್ದಿದೆ, ಅದಕ್ಕೆ 100 ರೂಪಾಯಿಯನ್ನು ಕೊಡ್ತಾರೆ ಒಂದು ಸಂಪುಟಕ್ಕೆ. 1100 1200 ಇದೆ. ದಯವಿಟ್ಟು ಅದನ್ನು ತಗೊಂಡು ಓದಿ. ನೀವು ಓದಿದರೆ ಬೆಚ್ಚಿ ಬೀಳ್ತೀರಾ. ಯಾಕೆ ಬೆಚ್ಚಿ ಬೀಳ್ತಾರೆ ಅಂದರೆ, ಕೆ.ಎಸ್. ಭಗವಾನ್ ಅವರು ರಾಮನ ಬಗ್ಗೆ ಕೃಷ್ಣನ ಬಗ್ಗೆ ಮಾತಾಡಿದ ಕೂಡಲೇ ಎಲ್ಲರೂ ಹೇಳಿದ್ರು, ಯಾಕ್ರಿ ಮಾತಾಡ್ತೀರಾ, BJPಗೆಲ್ಲ ಹೆಲ್ಪ್ ಆಗುತ್ತೆ, ನೀವು ಬಾಯಿ ಮುಚ್ಕೊಂಡಿರಿ ಅಂತ. ನನಗೂ ಹೇಳ್ತಾರೆ, ನೀವು ಸುಮ್ಮನೆ ಎಲ್ಲ ಮಾತಾಡಿ ಎಲ್ಲ ಕಳಕಿ ಬಿಡ್ತೀರಿ ಸ್ವಾಮಿ, ಯಾಕೆ ಮಾತಾಡ್ತೀರಿ ಅಂತ.
ಭಗವಾನ್ ಮಾತಾಡಿದ್ದಲ್ಲ, ರಿಡಲ್ಸ್ ಆಫ್ ರಾಮಕೃಷ್ಣ ಅಂತ ಅಂಬೇಡ್ಕರ್ ಅವರದ್ದೊಂದು ಲೇಖನ ಇದೆ, ಅದನ್ನು ಓದಿ. ರಾಮಕೃಷ್ಣನ ಒಗಟುಗಳಂತ ಒಂದು ಪುಸ್ತಕ ಬರೆದಾರೆ ಅವರು, ಅದನ್ನು ಓದಿ. ಅದರಲ್ಲಿ ಏನೆಲ್ಲ ಬರೆದಿರೋ ನಿಮಗೆ ಆಶ್ಚರ್ಯ ಪಡ್ತೀರಾ. ಅದರಿಂದ ಎಲ್ಲ ವಿಷಯಗಳ ಬಗ್ಗೆ ಅಂಬೇಡ್ಕರ್ ಬರೆದಿದ್ದಾರೆ. ನಾವು ಅದನ್ನು ಅಳವಡಿಸಿಕೊಳ್ಳೋದು, ಅನುಷ್ಠಾನಕ್ಕೆ ತರುವುದಷ್ಟೇ ನಮ್ಮ ಕೆಲಸ ಆಗಿದೆ. ನೆಹರು ವಿಚಾರ ವೇದಿಕೆ ಈ ಕಾರ್ಯಕ್ರಮಕ್ಕಷ್ಟೇ ಸೀಮಿತ ಆಗದೆ ಮುಂದಿನ ದಿನಗಳಲ್ಲಿ ಇದನ್ನು ಮುಂದುವರಿಸಿಕೊಂಡು ಹೋಗಲಿ ಮತ್ತು ನೀವೆಲ್ಲ ಅದಕ್ಕೆ ಸಹಕಾರ ಕೊಡಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.